ಮತ್ತೊಂದು ಸಿಹಿಗೆಣಸಿನ ತಿಂಡಿ ಮಾಡುವ ನೋಡಿ. ಒಂದು ಸಿಹಿಗೆಣಸು ತಗೊಂಡಿದ್ದೇನೆ, ಜಾಸ್ತಿ ಕೂಡ ತಗೊಳ್ಬೋದು, ನಾನು ಒಂದು ತಗೊಂಡಿದ್ದೇನೆ. ಚಂದ ಮಾಡಿ ತೊಳೆದು ತಂದದ್ದು ನೋಡಿ. ಅದರಲ್ಲಿ ಸ್ವಲ್ಪ ಕೂಡ ಮಣ್ಣು ಇರಬಾರ್ದು. ಮತ್ತೆ ಇದನ್ನು ಸಿಪ್ಪೆ ತೆಗಿಲಿಕ್ಕೆ ಇಲ್ಲ, ಸಿಪ್ಪೆ ತೆಗೆಯದೆ ಹಾಕೋದು. ನೋಡಿ, ಇದನ್ನು ತುಂಡು ಮಾಡುವ ಈಗ. ಇಷ್ಟು ದಪ್ಪ ತುಂಡು ಮಾಡುವ ನೋಡಿ, ಇಷ್ಟು ದಪ್ಪ ಉಂಟು ನೋಡಿ. ಈ ರೀತಿ ತುಂಡು ಮಾಡಬೇಕು. ಸ್ವಲ್ಪ ನೀರು ತಗೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕುವ. ತುಂಡು ಮಾಡಿದ ಗೆಣಸನ್ನು ಹಾಕುವ. ಅದು ಉಪ್ಪೆಲ್ಲ ಹೀರಿಕೊಳ್ಬೇಕು ಗೆಣಸು, ಮತ್ತೆ ಉಪ್ಪು ಹಾಕ್ಲಿಕ್ಕಿಲ್ಲ ಹಾಗೆ. ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡಿ ಒಂದು ಮೂರು ನಿಮಿಷ ಇಡುವ, ಯಾಕೆಂದರೆ ಇದು ಉಪ್ಪೆಲ್ಲ ಹೀರ್ಕೊಳ್ಬೇಕು ಸ್ವಲ್ಪ. ಕಬ್ಬಿಣದ ತವಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕುವ, ಎಣ್ಣೆ ಕೂಡ ಹಾಕ್ಬೋದು. ನಾನು ಕಬ್ಬಿಣದ ತವ ತಗೊಂಡದ್ದು, ನಿಮಗೆ ಬೇರೆ ಯಾವ ತವ ಕೂಡ ತಗೊಳ್ಬೋದು, ನಾನ್ ಸ್ಟಿಕ್ ಕೂಡ ತಗೊಳ್ಬೋದು. ಗೆಣಸಿನ ನೀರನ್ನೆಲ್ಲ ತೆಗೆದು ತಂದೇನೆ. ಈಗ ಇದು ಡೈರೆಕ್ಟಿಗೆ ಇಟ್ಟು ಬಿಡುವ. ಸ್ವಲ್ಪ ಒಂದು ಚಮಚ ತುಪ್ಪ ಹಾಕಿದ್ದೇನೆ. ಇದು ಕಬ್ಬಿಣದ ತವಲ್ಲ ಹಾಗೆ, ಇಲ್ಲದ್ರೆ ತಾಳ ಹಿಡಿತದೆ. ಕಡಿಮೆ ಉರಿಯಲ್ಲಿ ಒಂದು ಎರಡು ನಿಮಿಷ ಫ್ರೈ ಆಗಲಿ ಇದು, ಮತ್ತೆ ಮಗುಚಿ ಹಾಕುವ. ಎರಡು ನಿಮಿಷ ಆಯ್ತು, ಈಗ ಮಗುಚಿ ಹಾಕುವ. ನೋಡಿ ಚಂದ ಮಾಡಿ ಫ್ರೈ ಆಗಿದೆ. ಸ್ವಲ್ಪ ಬೆಂಕಿ ಜಾಸ್ತಿ ಆದರೆ ಜಾಸ್ತಿ ಕಪ್ಪಾಗ್ತದೆ ನೋಡಿ. ಸ್ವಲ್ಪ ಕಡಿಮೆ ಉರಿಯಲ್ಲಿ ಇಡುವುದು ಒಳ್ಳೆಯದು. ಗ್ಯಾಸಲ್ಲಿ ಆದರೆ ನಮಗೆ ಕಡಿಮೆ ಉರಿಯಲ್ಲಿ ಫ್ರೈ ಮಾಡಲಿಕ್ಕೆ ಆಗ್ತದೆ. ಇದು ಬೆಂಕಿ ಆದರೆ ಎಲ್ಲ ತೆಗೆಯುವ ಅಷ್ಟೇ ನೋಡಿ. ಇಷ್ಟು ಫ್ರೈ ಆಗಬೇಕು. ಇದು ಸ್ವಲ್ಪ ಜಾಸ್ತಿ ಆಯ್ತು ಫ್ರೈ ಆದದ್ದು. ಅದೆಂತ ಆಗ್ತದೆ, ಕರ್ಕುರು ತಿನ್ಲಿಕ್ಕೆ ಆಗ್ತದೆ. ಅದಕ್ಕೆ ಸ್ವಲ್ಪ ಮೆಣಸಿನ ಹುಡಿ ಹಾಕುವ, ಬೇಕಿದ್ರೆ ಮಾತ್ರ, ಹಾಕದೆ ಕೂಡ ಆಗ್ತದೆ ತಿನ್ಲಿಕ್ಕೆ ಸ್ವಲ್ಪ. ಇನ್ನೊಂದು ಸೈಡ್ ಕೂಡ ನೋಡುವ ಫ್ರೈ ಆಗಿದೆ ಅಂತ. ನೋಡಿ ಇಷ್ಟು ಫ್ರೈ ಆದರೆ ಸಾಕು. ಈ ಸೈಡ್ ಜಾಸ್ತಿ ಸ್ವಲ್ಪ ಫ್ರೈ ಆಗಿದೆ, ಅಂದರೆ ಜಾಸ್ತಿ ಬೆಂಕಿ ಆಯ್ತು ಹಾಗೆ. ಈ ಸೈಡ್ ಕೂಡ ಸ್ವಲ್ಪ ಮೆಣಸಿನ ಹುಡಿ ಹಾಕುವ. ಹಾಕುವ ಅಂತಿಲ್ಲ, ಹಾಕದೆ ಕೂಡ ಆಗ್ತದೆ ನಮಗೆ. ಈ ಮಕ್ಕಳಿಗೆಲ್ಲ ಕೊಡುವಾಗ ಮೆಣಸಿನ ಹುಡಿ ಹಾಕುದು ಬೇಡ, ಅವರಿಗೆ ಖಾರ ಆಗ್ತದೆ ಅಲ್ಲ. ಇನ್ನು ತೆಗೆಯುವುದೇ. ಸ್ವಲ್ಪ ಈ ಸೈಡ್ ಮೆಣಸಿನ ಹುಡಿ ಹಾಕಿದೆ ಅಲ್ಲ, ಹಾಗೆ ಸ್ವಲ್ಪ ಫ್ರೈ ಆಗಲಿ ಅಂತ. ಅದು ಜಾಸ್ತಿ ಹೊತ್ತು ಬೇಡ ಫ್ರೈ ಆಗಲಿಕ್ಕೆ, ಬೇಗ ಫ್ರೈ ಆಗ್ತದೆ. ಸಾಕು, ಇನ್ನು ತೆಗೆಯುವ.
ಇದರಲ್ಲಿ ತುಪ್ಪ ಉಂಟು, ಇನ್ನು ತುಪ್ಪ ಬೇಡ ಹಾಕೋದು. ಈಗ ಇನ್ನು ಉಳಿದ ಗೆಣಸನ್ನು ಹಾಕುವ. ಅದು ಉಪ್ಪು ಬೇಕಿದ್ರೆ ಹಾಕ್ಬೋದು, ಉಪ್ಪು ಇದರಲ್ಲಿ ಉಂಟು, ಅದಕ್ಕೆ ನಾನು ಹಾಕಲಿಲ್ಲ, ಅದು ಸಾಕಾಗ್ತದೆ ಉಪ್ಪು. ಉಪ್ಪು ಜಾಸ್ತಿ ಮತ್ತೆ ಬೇಡ ಅಂತ. ಒಂದು ಗೆಣಸಲ್ಲಿ ಇಷ್ಟ ಆಯ್ತು ನೋಡಿ, ಇದು ಮತ್ತೆ ಇದು ಇಷ್ಟ ಆಗಿದೆ. ಬೇಗ ಫ್ರೈ ಆಗ್ತದೆ ನೋಡಿ. ಈಗ ಬಿಸಿ ಬಿಸಿ ಉಂಟು ನೋಡಿ, ಈ ರೀತಿ ಉಂಟು. ಫ್ರೈ ಮಾಡಿ ಆದಮೇಲೆ ಈ ರೀತಿ ಆಗ್ತದೆ ನೋಡಿ. ಇದು ಒಂದು ಎರಡು ದಿವಸ ಇಟ್ಟರು ಕೂಡ ನಿಮಗೆ ತಿನ್ನಲಿಕ್ಕೆ ಆಗ್ತದೆ, ಹಾಳಾಗುದಿಲ್ಲ. ನೀವು ಸಹ ಇದೇ ರೀತಿಯಲ್ಲಿ ಅದು ಗೆಣಸು ಸಿಕ್ಕಿದ್ರೆ ಒಮ್ಮೆ ಮಾಡಿ ನೋಡಿ.